ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆಮಡುವು. ವಾರಕ್ಕೊಂದು ಕಗ್ಗ ಈ 130ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನ್ ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ಎಲ್ಲರೊಳು ತಾನು ತನ್ನೊಳಗೆಲ್ಲರಿರುವವೋಲೆಲ್ಲೆಲ್ಲಿಯುಂ ನೋಡಿ ನಡೆದು ನಗುತಳುತ. ಎಲ್ಲರವಳು ತಾನು ತನ್ನ ಒಳಗೆ ಎಲ್ಲರ್ ಇರುವವೋಲ್ ಎಲ್ಲೆಲ್ಲಿಯುಂ ನೋಡಿ ನಡೆದು ನಗುತ ಅಳುತ. ಬೆಲ್ಲ ಲೋಕಕ್ಕಾಗಿ ತನಗೆ ತಾಂ ಕಲ್ಲಾಗಬಲ್ಲವನೇ ಮುಕ್ತನಲ ಮಂಕುತಿಮ್ಮ. ಬೆಲ್ಲ ಲೋಕಕ್ಕಾಗಿ ತನಗೆ ತಾಂ ಕಲ್ಲು ಆಗಬಲ್ಲವನೇ ಮುಕ್ತನೋ ಅಲ ಮಂಕುತಿಮ್ಮ. ಎಲ್ಲರೊಳಗೆ ತಾನು ತನ್ನೊಳಗೆ ಎಲ್ಲರೂ ಇದ್ದಾರೆ ಅನ್ನೋ ರೀತಿಯಲ್ಲಿ ಎಲ್ಲೆಲ್ಲಿಯೂ ನೋಡಿ ನಡೆದುಕೊಳ್ತಾ ಎಲ್ಲರ ಸುಖ ದುಃಖಗಳಲ್ಲಿ ಭಾಗಿಯಾಗ್ತಾ ಲೋಕಕ್ಕೆ ಬೆಲ್ಲದಂತೆ ಸಿಹಿಯಾಗಿರ್ತಾ, ಆದರೆ ತನಗೆ ಮಾತ್ರ ಕಲ್ಲಾಗಬಲ್ಲವನು, ಒಳಗೆ ಕಲ್ಲಿನ ರೀತಿಯಲ್ಲಿ ಇರುವಂಥವನು ಮಾತ್ರ ಮುಕ್ತ ಅನ್ನೋ ಮಾತನ್ನ ಮಾನ್ಯ ಗುಂಡಪ್ಪನವರು ಇಲ್ಲಿ ಮುಕ್ತವಾಗಿ ಉಲ್ಲೇಖ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಆತ್ಮವತ್ ಸರ್ವಭೂತೇಷು ಯೇ ಪಶ್ಯಂತಿ ನರೋತ್ತಮಾಃ ತೇ ವೈ ಭಾಗವತ ಸ್ಮೃತಾಃ ಅಂತ ಭಾಗವತರ ಲಕ್ಷಣವನ್ನು ಹೇಳುವಲ್ಲಿ ಹೇಳಲ್ಪಟ್ಟಿದೆ. ಪರತತ್ವವನ್ನು ಒಳಗೆ ತುಂಬಿಕೊಂಡವನಿಗೆ ಮನಸ್ಸಿನಲ್ಲಿ ಭೇದವನ್ನು ಸೃಷ್ಟಿಸುವ ರೇಖೆಗಳೆಲ್ಲ ಅಳಿಸಿ ಹೋಗಿ ಜಗತ್ತಿನಲ್ಲಿ ಇರುವವರೆಲ್ಲರೂ ತನ್ನೊಳಗೆ ಮತ್ತು ತಾನು ಎಲ್ಲರೊಳಗೆ ಎನ್ನುವ ಏಕಾತ್ಮ ಭಾವ ತುಂಬಿರ್ತದೆ. ಬೇರೆಯವರಿಗೆ ಆಗುವ ದುಃಖ ದುಮ್ಮಾನ ಅವನಿಗೇ ಆದಂತೆ ಅವನನ್ನ ಸ್ಪಂದಿಸಿ ಮಿಡಿಯುವಂತೆ ಮಾಡ್ತದೆ. ಅವರ ಜೊತೆಗೆ ತಾನೂ ಕೂಡ ಕಣ್ಣೀರು ಹಾಕ್ತಾನೆ ಸ್ನೇಹಿತರೆ. ಅನೇಷಾಂ ಉದಯಂ ದೃಷ್ಟ್ವಾ ಯೇ ಅಭಿನಂದಂತಿ ಮಾನವಾಹ ಎನ್ನುವಂತೆ ಅನ್ಯರಿಗಾಗುವ ಆನಂದದಿಂದ ಅವನಿಗೂ ಆನಂದವೆನಿಸಿ ಅವರೊಡನೆ ತಾನೂ ಸಂತೋಷ ಪಡ್ತಾನೆ. ಇದು ಪರತತ್ವದ ಅರಿವಿನ ಉತ್ತುಂಗ ಶಿಖರದಲ್ಲಿರುವವನ ಸ್ವಭಾವ.
ಈ ಜಗತ್ತಿನಲ್ಲಿ ಇಂತಹ ಸ್ವಭಾವಗಳನ್ನು ಉಳ್ಳವರು ಸಹಜವಾಗಿಯೇ ಎಲ್ರಿಗೂ ಇಷ್ಟವಾಗ್ತಾರೆ, ಆಗಲೇಬೇಕು. ಇಷ್ಟೇ ಜೀವನ ಅಲ್ವೇ? ಇದ್ದಷ್ಟು ದಿನ ಎಲ್ಲರೊಟ್ಟಿಗೆ ಪ್ರೀತಿಯಿಂದ ನೀತಿಯಿಂದ ಬೆರೆತು ಬೇರೆಯವರ ಸುಖ ದುಃಖಗಳಲ್ಲಿ ಭಾಗಿಯಾಗ್ತಾ, ನೊಂದವರ ಕಣ್ಣೀರು ಒರೆಸ್ತಾ, ನಾವು ನಗ್ತಾ, ಬೇರೆಯವರನ್ನೂ ನಗಿಸುತ್ತಾ, ಒಂದಾಗಿ ಚೆಂದಾಗಿ ಬಾಳಿ ಬದುಕಿ ಒಂದು ದಿನ ಈ ಪ್ರಪಂಚದ ಕಾಲಗರ್ಭದಲ್ಲಿ ಕಾಲವಾಗಿ ಲೀನವಾಗೋಣ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ.
ಎಲ್ಲರೊಳು ತಾನು ತನ್ನೊಳಗೆ ಎಲ್ಲರೂ ಇರುವವೋ, ಎಲ್ಲರೊಳು ತಾನು ತನ್ನೊಳಗೆ ಎಲ್ಲರೂ ಇರುವವೋ, ಎಲ್ಲೆಲ್ಲಿಯುಂ ನೋಡಿ ನೋಡಿ ನಡೆದು, ಎಲ್ಲೆಲ್ಲಿಯುಂ ನೋಡಿ ನೋಡಿ ನಡೆದು, ನಗುತ್ತ ಅಳುತ್ತ ನಗುತ್ತ ಅಳುತ್ತ, ಬೆಲ್ಲ ಲೋಕಕ್ಕಾಗಿ ಲೋಕಕ್ಕೆ ಬೆಲ್ಲವಾಗಿ, ಬೆಲ್ಲ ಲೋಕಕ್ಕಾಗಿ ಲೋಕಕ್ಕೆ ಬೆಲ್ಲವಾಗಿ, ತನಗೆ ತಾಂ ಕಲ್ಲಾಗಬಲ್ಲವನೇ ಮುಕ್ತನಲ ಮಂಕುತಿಮ್ಮ. ತನಗೆ ತಾಂ ಕಲ್ಲಾಗಬಲ್ಲವನೇ ಮುಕ್ತನಲ ಮಂಕುತಿಮ್ಮ. ಮಂಕುತಿಮ್ಮ, ಮಂಕುತಿಮ್ಮ.
ಧನ್ಯವಾದಗಳು. ನಮಸ್ಕಾರ.